ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Lakshmi. Welcome back to my channel. ನಾವಿಂದು ಮೈಸೂರಿನ ಚಾಮುಂಡೇಶ್ವರಿ ದೇವಿಯ ಪ್ರತಿರೂಪವಾದಂತಹ ಶ್ರೀ ದೇವಿರಮ್ಮನವರು ಚಂದ್ರದ್ರೋಣ ಪರ್ವತದಿಂದ ಗಾಳಿ ರೂಪದಲ್ಲಿ ಗರ್ಭಗುಡಿಗೆ ಪ್ರವೇಶ ಮಾಡಿರ್ತಾರೆ. ನಾವು ಇವತ್ತು ದೇವಿರಮ್ಮ ಅಂದರೆ ಬಿಂಡಿಗದಲ್ಲಿ ನೆಲೆಸುವಂತಹ ದೇವಿರಮ್ಮನವರ ದರ್ಶನ ಮಾಡಿದ್ವಿ. ಇದ್ರ ಬಗ್ಗೆ ನಾನು ಕೆಲವೊಂದು ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ವಿಡಿಯೋ ಕೊನೆವರೆಗೂ ನೋಡಿ, ಒಂದು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಚಿಕ್ಕಮಗಳೂರಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿ ನಮಗೆ ಬಿಂಡಿಗ ದೇವಿರಮ್ಮ ದೇವಸ್ಥಾನ ಸಿಗುತ್ತೆ. ಹೋಗುವಾಗ ನಮಗೆ ಕೈಮರ ಅನ್ನೋ ಒಂದು ಹ್ಯಾಂಡ್ ಪೋಸ್ಟ್ ಸಿಗುತ್ತೆ. ಅಲ್ಲಿ ಎಡಗಡೆ ಹೋದರೆ ನಮಗೆ ಸೀತಾಳಯ್ಯನಗಿರಿ, ಮುಳ್ಳಯ್ಯನಗಿರಿ, ದತ್ತಪೀಠ, ಗಾಳಿಕೆರೆ ಹೀಗೆ ಹಲವಾರು ಪ್ರವಾಸಿ ತಾಣಗಳು ಕೂಡ ಸಿಗುತ್ತೆ. ಅದೇ ರೀತಿ ನಾವು ಮುಂದೆ ಹೋದರೆ ಅರಿಶಿನಗುಪ್ಪೆ ಅನ್ನೋ ಒಂದು ಊರು ಸಿಗುತ್ತೆ. ತದನಂತರ ನಮಗೆ ಮಲ್ಲೇನಹಳ್ಳಿಯಲ್ಲಿರುವಂಥ ಬಿಂಡಿಗ ದೇವಿರಮ್ಮ ದೇವಸ್ಥಾನದ ಒಂದು ಪ್ಲೇಸ್ಗೆ ನಾವು ಹೋಗ್ತೀವಿ. ದೇವಿರಮ್ಮ ಅಂತಲೇ ಏನಕ್ಕೆ ಕರೀತಾರೆ ಅಂದರೆ, ದೇವಿ ಅನ್ನೋದು ಏಕವಚನ ಆಗಿರೋದ್ರಿಂದ ದೇವಿರಮ್ಮ ಅಂತ ಕರೀತಾರೆ. ದೇವಿರಮ್ಮನವರು ಏನಕ್ಕೆ ಆ ಬೆಟ್ಟದ ಮೇಲೆ ಬಂದು ನೆಲೆಸಿದ್ರು ಅನ್ನೋದ್ರ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಕೆಲವು ಹಿನ್ನೆಲೆ ಪ್ರಕಾರ ದುರ್ಗಾದೇವಿಯು ಮಹಿಷಾಸುರನನ್ನು ಕೊಂದು ಅವ್ರಿಗೆ ಕೋಪ ತಣ್ಣಗಾಗಿರಲ್ವಂತೆ. ಅಂದರೆ ಮೈಸೂರು ಚಾಮುಂಡೇಶ್ವರಿಯವ್ರಿಗೆ ಕೋಪ ತಣ್ಣಗಾಗಿರಲ್ಲಂತೆ. ಹಾಗಾಗಿ ಅವರ ಕೋಪಕ್ಕೆ ಸಜ್ಜನರು ಬಲಿಯಾಗಬಾರ್ದು ಅಂತ ಹೇಳಿ ಎತ್ತರ ಪ್ರದೇಶನ ಹುಡುಕೊಂಡು ಬರ್ತಾರೆ. ಆವಾಗ ಚಂದ್ರದ್ರೋಣ ಪರ್ವತದ ಗಿರಿ ಕಡೆಗೆ ಬರ್ತಾರೆ. ಅಲ್ಲಿ ಬರುವಾಗ ಸೀತಯ್ಯ, ಮುಳ್ಳಯ್ಯ, ಅಜ್ಜಯ್ಯ, ನಿರ್ವಾಣ ಸ್ವಾಮಿ ಹೀಗೆ 5 ಋಷಿ ಮುನಿಗಳು ಅವರಿಗೆ ದೇವಿಯವ್ರಿಗೆ ಸಿಗ್ತಾರೆ. ಅವರುಗಳು ದೇವಿ ಹತ್ರ ಕೇಳ್ಕೊಳ್ತಾರೆ, ನಾವುಗಳು ಋಷಿ ಮುನಿಗಳಾಗಿದ್ದರಿಂದ ನೀವು ಸ್ವಲ್ಪ ದೂರದಲ್ಲಿ ನೆಲೆಸಿ ಅಂತ ದೇವಿಗೆ ಆ ಬೆಟ್ಟವನ್ನು ತೋರಿಸ್ತಾರೆ. ಅಂದು ದೇವಿ ಆ ಬೆಟ್ಟದಲ್ಲಿ ನೆಲೆಸಿದ್ರಿಂದ ದೇವಿರಮ್ಮ ಬೆಟ್ಟ ಅಂತ ಕರೀತಾರೆ. ಏನು ದೇವಿರಮ್ಮ ಬೆಟ್ಟದಲ್ಲಿ ನೆಲೆಸಿದ ನಂತರ ದೇವಿಯು ಶಾಂತಗೊಳ್ತಾರೆ, ಪಾರ್ವತಿ ರೂಪಕ್ಕೆ ಬರ್ತಾರೆ. ನಂತರ ಜನರ ಕನಸಿಗೆ ಬಂದು ದಿನಕ್ಕೆ 2 ಬಾರಿ ಪೂಜೆ ಮಾಡುವಂತೆ ಹೇಳ್ತಾರೆ. ಗಿರಿಯು ಎತ್ತರವಾದ ಪ್ರದೇಶ ಮತ್ತು ಕಾಡು ಪ್ರಾಣಿಗಳ ಹಾವಳಿ ಇದರಿಂದ ಜನರು ದೇವಿಯಲ್ಲಿ ತಾವು ಕೆಳಗೆ ಬಂದು ನೆಲೆಸಿ ಅಂತ ಪ್ರಾರ್ಥಿಸ್ಕೊಳ್ತಾರೆ. ದೇವಿಯು ಆವಾಗ ಗ್ರಾಮದ ಒಬ್ಬ ವ್ಯಕ್ತಿಯ ಕನಸಿನಲ್ಲಿ ಬಂದು ಬೆಟ್ಟದ ಬುಡದಲ್ಲಿ ನಾನು ಬಂದು ನೆಲೆಸ್ತೀನಿ, ಹಾಗೆ ನನ್ನ ಸಹೋದರಿಯರು ಕೂಡ ನನ್ನ ಜೊತೆ ಬರ್ತಾರೆ ಅಂತ ಹೇಳ್ತಾರೆ. ನಂತರ ಅಲ್ಲಿ ನನ್ನ ಕಾಲಿನ ಗುರುತು ಇರುತ್ತೆ, ನೀವು ಅದೇ ಜಾಗದಲ್ಲಿ ಗುಡಿಯ ನಿರ್ಮಾಣ ಮಾಡಿ ಅಂತಲೂ ಕೂಡ ತಾಯಿ ಕನಸಿನಲ್ಲಿ ತಿಳಿಸ್ತಾರೆ. ದೇವಿಯು ತನ್ನ ಸಹೋದರಿಯವ್ರ ಜೊತೆ ಗರ್ಭಗುಡಿನ ಪ್ರವೇಶ ಮಾಡ್ತಾರೆ. ದೇವಿರಮ್ಮನವರ ಪಕ್ಕ ಅಂದರೆ ಬಲಭಾಗದಲ್ಲಿ ಹಾಲಮ್ಮನವರಿದ್ದಾರೆ. ಹಾಲಮ್ಮನವರು ಅಂದರೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವಿಯವರು. ಎಡಭಾಗದಲ್ಲಿ ಮಹಾಲಕ್ಷ್ಮಿಯವರಿದ್ದಾರೆ. ಮಹಾಲಕ್ಷ್ಮಿ ಅಥವಾ ಚಿಕ್ಕಮ್ಮ ಅಂತಲೂ ಕೂಡ ಕರೀತಾರೆ. ನಾವು ಬಲಭಾಗದಲ್ಲಿ ಏನು ಹಾಲಮ್ಮನವರು ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯವರಿದ್ದಾರೋ ನಾವು ಅಲ್ಲಿನೇ ನಾವು ಮಡ್ಲಕ್ಕಿ ಕೂಡ ಅರ್ಪಿಸೋದು ಕೂಡ. ಹಾಗೆ ದೇವಿಯು ಗಿರಿಯಲ್ಲಿ ನೆಲೆಸಿದ್ರಿಂದ ವರ್ಷಕ್ಕೆ ಒಂದು ಬಾರಿ ಅಲ್ಲಿ ಪೂಜೆ ಸಲ್ಲಿಸಲೇಬೇಕು. ಹಾಗಾಗಿ ನರಕ ಚತುರ್ದಶಿಯಂದು ಬೆಟ್ಟದ ಮೇಲೆ ಭಕ್ತರಿಗೆ ತನ್ನ ದರ್ಶನವನ್ನು ನೀಡ್ತಾರೆ.
ಹಾಗೆ ದೀಪಾವಳಿ ಎರಡನೇ ದಿನ ಅಂದರೆ ಅಮಾವಾಸ್ಯೆ, ಆ ದಿನ ಬೆಟ್ಟದ ಕೆಳಗಡೆ ಇರುವಂತಹ ಬಿಂಡಿಗ ದೇವಸ್ಥಾನದಲ್ಲಿ ಭಕ್ತರಿಗೆ ದೇವರ ದರ್ಶನ ನೀಡ್ತಾರೆ. ದೀಪಾವಳಿ ಅಂದ್ರೇ ಕೂಡ ದೇವಿರಮ್ಮ ಅವ್ರಿಗೆ ತುಂಬ ಶ್ರೇಷ್ಠವಾದದ್ದು. ಯಾಕೆ ಅಂದರೆ ದೇವಿ ತಾನು ಗಿರಿಯಿಂದ ಬಂದು ಗರ್ಭಗುಡಿಗೆ ನೆಲೆಸೋದು ಅಂದರೆ ಮಹಾ ಪವಾಡನೇ. ದೀಪಾವಳಿಯಲ್ಲಿ 3 ದಿನಗಳ ಕಾಲ ಜಾತ್ರೆ ಕೂಡ ನಡೆಯುತ್ತೆ. ಹಾಗೆ 3000 ಅಡಿ ಎತ್ತರ ಇರುವಂತಹ ಬೆಟ್ಟನ ಬರಿಗಾಲಲ್ಲೇ ಭಕ್ತರು ಹತ್ತಿ ದೇವರ ದರ್ಶನ ಕೂಡ ಮಾಡಿ ಬರ್ತಾರೆ. ಹಾಗೆ ಇಲ್ಲಿ ಗಿರಿಯನ್ನು ಹತ್ತಲಿಕ್ಕೆ ಎಷ್ಟೋ ಜನ ನಾವು 3 ಬಾರಿ ಹತ್ತೀವಿ, 5 ಬಾರಿ ಹತ್ತೀವಿ, 1 ಬಾರಿ ಹತ್ತೀವಿ ಅಂತ ಕೂಡ ಹರಕೆನ ಮಾಡ್ಕೊಳ್ತಾರೆ. ಮದುವೆ ಆಗಿಲ್ದವರು, ಮಕ್ಕಳು ಆಗಿಲ್ದಲೇ ಇರುವಂಥವ್ರು, ಹೀಗೆ ಅನೇಕ ಕಷ್ಟ ಇರುವಂಥವರೆಲ್ಲ ಹರಕೆ ಕೂಡ ಮಾಡ್ಕೊಳ್ತಾರೆ. ಹಾಗೆ ದೇವ್ರಿಗೆ ಸೌದೆ ಕೂಡ ಹೊತ್ಕೊಂಡು ಹೋಗ್ತಾರೆ.
ಹರಕೆ ರೂಪದಲ್ಲಿ.
ದೇವ್ರಿಗೆ ಒಂದು ಮರದ ಚಕ್ಕೆ, ಒಂದು ಮರದ ತುಂಡು ಅಷ್ಟು ಶ್ರೇಷ್ಠ ಅಂತೆ ದೇವ್ರಿಗೆ. ಹಾಗಾಗಿ ಅದನ್ನು ಕೂಡ ಹೊತ್ಕೊಂಡು ಹರಕೆ ಸಲ್ಲಿಸೋರಿದ್ದಾರೆ. ಹಾಗೆ ಏನು ದೀಪಾವಳಿಯಲ್ಲಿ ಮೊದಲನೇ ದಿನ ದೇವಿರಮ್ಮ ಬೆಟ್ಟದಲ್ಲಿ ದೀಪವನ್ನು ಹಚ್ಚಿದ ನಂತರ ಸುತ್ತಮುತ್ತ ಗ್ರಾಮಗಳಲ್ಲಿ, ಮನೆಗಳಲ್ಲಿ ದೀಪವನ್ನು ಹಚ್ಚಿ ದೀಪಾವಳಿಯನ್ನು ಆಚರಿಸ್ತಾರೆ. ಹಾಗೆಯೇ ಮೈಸೂರು ರಾಜವಂಶಸ್ಥರು ಕೂಡ ಇದೇ ನಿಯಮನ ಪಾಲಿಸ್ತಾರೆ ಅಂತ ಕೂಡ ಹೇಳಲಾಗತ್ತೆ. ಹಾಗೆ ದೇವಿರಮ್ಮ ಬೆಟ್ಟಕ್ಕೆ ಪ್ರವೇಶ ಇರೋದು ವರ್ಷದಲ್ಲಿ ಒಮ್ಮೆ ಮಾತ್ರ, ಅದು ಕೂಡ ನರಕ ಚತುರ್ದಶಿಯಂದು ಮಾತ್ರ ಪ್ರವೇಶ ಇರುತ್ತೆ. ಆ ದಿನ ಮಧ್ಯರಾತ್ರಿಯಿಂದನೇ ಬೆಟ್ಟನ ಏರಿ ದೇವಿ ದರ್ಶನ ಕೂಡ ಮಾಡ್ತಾರೆ. ಏನು ದೀಪಾವಳಿಯ ಅಮಾವಾಸ್ಯೆ ದಿನ ಒಳ್ಳೆ ಸಮಯದಲ್ಲಿ ಒಂದು ತುಂಬ ಶಾಸ್ತ್ರೋಕ್ತವಾಗಿ ಹಾಗೂ ತುಂಬ ವಿಧ ವಿಧಾನಗಳ ಪೂಜೆಗಳನ್ನೆಲ್ಲ ಮುಗಿದ ನಂತರ ದೇವರು ಬೆಟ್ಟದ ಮೇಲಿಂದ ಗಾಳಿ ರೂಪದಲ್ಲಿ ಗರ್ಭಗುಡಿಗೆ ಬಂದು ಸೇರ್ಕೊಳ್ತಾರೆ. ಇದು ತುಂಬ ವಿಶೇಷತೆ, ಒಂದು ಇಲ್ಲಿನ ವಿಶೇಷತೆ. ದೇವಿ ಗರ್ಭಗುಡಿಗೆ ಪ್ರವೇಶಿಸಿದ್ದಾರೆ ಅನ್ನೋ ಒಂದು ಕುರುಹುಗೋಸ್ಕರ ಅಲ್ಲಿ ಒಂದು ಕರ್ಟನ್ನ ಕಟ್ತಾರೆ. ಅದು ಆ ಕರ್ಟನ್ ತಾನಾಗಿ ತಾನೇ ಓಪನ್ ಆಗಿರುತ್ತೆ. ಹಾಗಾಗಿ ದೇವರು ಗರ್ಭಗುಡಿಗೆ ಪ್ರವೇಶಿಸಿದ್ದಾರೆ ಅನ್ನೋದು ಕೂಡ ತಿಳಿಯತ್ತೆ. ಇಷ್ಟು ನಾನು ತಿಳಿದಿರುವಂತಹದ್ದು ದೇವಿರಮ್ಮ ಅಂತ ಏನು ಕರೀತಾರೆ, ದೇವಿರಮ್ಮ ಏನಕ್ಕೆ ದೇವಿರಮ್ಮ ಬೆಟ್ಟದಲ್ಲಿ ನೆಲೆಸಿದ್ರು, ಹಾಗೆ ದೇವಿರಮ್ಮ ಏಕೆ ಬಿಂಡಿಗದಲ್ಲಿ ಬಂದು ನೆಲೆಸಿದ್ರು ಅನ್ನೋದನ್ನು ನಾನು ಇಷ್ಟು ವಿಷಯ ತಿಳ್ಕೊಂಡು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಹಾಗೆ ತಾಯಿ ಗರ್ಭಗುಡಿಯಲ್ಲೂ ಕೂಡ ಅಷ್ಟು ತುಂಬ ಲಕ್ಷಣವಾಗಿ ಕಾಣಿಸ್ತಾರೆ. ಆದರೆ ಅಲ್ಲಿ ಒಳಗಡೆ ವಿಡಿಯೋ ಮಾಡೋ ಹಾಗಿರಲಿಲ್ಲ. ಹಾಗಾಗಿ ನಾನು ಒಳಗಡೆ ದೇವಿರಮ್ಮನವ್ರನ್ನೂ ಕೂಡ ಮಾಡಲಿಲ್ಲ, ಹಾಗೆ ಹಾಲಮ್ಮನವ್ರನ್ನೂ ಕೂಡ ನಾನು ವಿಡಿಯೋ ಮಾಡಲಿಲ್ಲ, ಮಹಾಲಕ್ಷ್ಮಿಯವ್ರನ್ನೂ ಕೂಡ ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡಿದ್ರಿ ಅಲ್ವಾ ಮೈಸೂರಿನ ಚಾಮುಂಡೇಶ್ವರಿಯವರ ಪ್ರತಿರೂಪವಾದಂತಹ ದೇವಿರಮ್ಮನವರ ಕತೆ ಎಷ್ಟು ಸೊಗಸಾಗಿದೆ ಅನ್ನೋದು ಗೊತ್ತಲ್ವಾ. ಹಾಗೆ ಇಲ್ಲಿವರೆಗೂ ದೇವಿರಮ್ಮ ಬೆಟ್ಟ ಅಂತ ನಾವು ಏನು ಹೇಳ್ತಿದ್ವೋ ನೋಡಿ, ಇದೇ ದೇವಿರಮ್ಮನವರ ಬೆಟ್ಟ. ಈ ಬೆಟ್ಟನೇ ಹತ್ತೋದು ಜನ. ಇದು 8 ಕಿಲೋಮೀಟರ್ ಏನೋ ಆಗುತ್ತೆ ಅಂತ ಹೇಳ್ತಾರೆ. 3000 ಅಡಿ ಎತ್ತರದಲ್ಲಿದೆ ಅಂತ ಕೂಡ ಹೇಳ್ತಾರೆ. ಹಾಗೆ ಇಲ್ಲಿ ಬಸವಣ್ಣ, ಗಣೇಶನ ದೇವಸ್ಥಾನ ಕೂಡ ಇದೆ.
ಮತ್ತು ದೇವಸ್ಥಾನಕ್ಕೆ 860 ವರ್ಷಗಳ ಇತಿಹಾಸ ಕೂಡ ಇದೆ ಅಂತ ಹೇಳ್ತಾರೆ. ಕೆಲವು ವರ್ಷಗಳಲ್ಲಿ ದೇವಸ್ಥಾನವನ್ನು ಹೊಸದಾಗಿ ರೆನೋವೇಟ್ ಕೂಡ ಮಾಡಿದ್ದಾರೆ. ಪ್ರತಿದಿನ ಊಟದ ವ್ಯವಸ್ಥೆ ಇರುತ್ತೆ. ಬೆಳಗ್ಗೆ 12 ಗಂಟೆಯಿಂದ ಮಧ್ಯಾಹ್ನ 2:30ವರೆಗೂ ಊಟದ ವ್ಯವಸ್ಥೆ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಊಟ ಅಂದರೆ ನಿಜವಾಗ್ಲೂ ಪಾಯಸ, ಅನ್ನ, ಸಾಂಬಾರು, ಚಟ್ನಿ, ಸ್ವಲ್ಪ ರಸಾಯನ ಆ ರೀತಿ ಕೊಡ್ತಾರೆ. ಹೇಗಿತ್ತು ಅಂದರೆ ನಿಜವಾಗ್ಲೂ ಆ ಹುರುಳಿಕಾಳು ಸಾಂಬಾರು ನಮಗೆ ಅದು ಹೇಳೋಕ್ಕೆ ಸಾಲದು. ಯಾಕೆಂದರೆ ಅಷ್ಟು ಎಲ್ಲರೂ ತಟ್ಟೆಯಲ್ಲಿ ಅಷ್ಟು ಚೆನ್ನಾಗಿ ಖಾಲಿ ಮಾಡ್ತಾರೆ, ಅಷ್ಟು ನೀಟಾಗಿ ಊಟ ಮಾಡ್ತಾರೆ. ಮತ್ತು ಬಿಟ್ಟರೆ ಅವ್ರು ಬೈತಾರೆ, ಬಟ್ ಬಿಡೋ ಥರದ್ದು ಮಾತೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ ನಿಜವಾಗ್ಲೂ ದೇವ್ರ ಪ್ರಸಾದ. ಹಾಗೆ ಪೂಜೆ ಟೈಮಿಂಗ್ಸ್ ಬಂದು ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಪೂಜೆ ಇರುತ್ತೆ. ಮತ್ತು ಸಂಜೆ 5 ಗಂಟೆಯಿಂದ 7:30ವರೆಗೂ ಇರುತ್ತೆ ಪೂಜೆ ಟೈಮಿಂಗ್ಸ್ ಬಂದು. ಚಿಕ್ಕಮಂಗ್ಳೂರಿಂದ ನಾವು ಬಸ್ಸಲ್ಲಿ ಹೋಗ್ತೀವಿ ಅಂದರೆ ನಮಗೆ 9:30ಗೆ, 10:45ಗೆ, 12:30ಗೆಲ್ಲ ಬಸ್ ಇದೆ. ಇನ್ನು ರಿಟರ್ನ್ ಬರುವಾಗ ಏನು 9:30 ಬಸ್ ಇರುತ್ತೋ ಅವೇ ರಿಟರ್ನ್ ಟೈಮಿಂಗ್ಸ್ ಒಂದು half an hour 45 minutes ಗ್ಯಾಪಲ್ಲಿ ಹೊರಡ್ತಾರೆ. ಲಾಸ್ಟಲ್ಲಿ ನಮಗೆ ಏನು 1:45ಗೆ ಈ ಬಸ್ ಇದೆಯಲ್ಲ, ಇದು ಆ್ಯಕ್ಚುಲಿ ಲಾಸ್ಟ್ ಬಸ್ಸು. ಇದು ನಂತರ ಯಾವುದೇ ರೀತಿ ಬಸ್ಸು ಚಿಕ್ಕಮಂಗ್ಳೂರಿಗೂ ಇಲ್ಲ. ಚಿಕ್ಕಮಂಗ್ಳೂರಿಂದ ನಾವು ಬಿಂಡಿಗ ಬರ್ತೀವಿ ಅಂದರೆ ಮಧ್ಯಾಹ್ನ 2:30 ಮೇಲೆ ಯಾವುದೇ ಬಸ್ಗಳಿಲ್ಲ. ಓನ್ ವೆಹಿಕಲ್ಸ್ ಇದ್ದರೆ ನಾವು ಯಾವಾಗಾದರೂ ಹೋಗ್ಬೋದು. ಬಟ್ ಏನಂದರೆ ಮಧ್ಯಾಹ್ನ 2:30ಯಿಂದ 5 ಗಂಟೆ, ಮಧ್ಯಾಹ್ನ ಸಾರಿ 2 ಗಂಟೆಯಿಂದ 5 ಗಂಟೆವರೆಗೂ ಕ್ಲೋಸ್ ಇರುತ್ತೆ. 3 ಅವರ್ಸ್ ಕ್ಲೋಸ್ ಇರುತ್ತೆ. ನೆಕ್ಸ್ಟ್ 5 ಗಂಟೆಗೆ ಮತ್ತೆ ದೇವಸ್ಥಾನ ಓಪನ್ ಆಗೋದು.
ದೇವಸ್ಥಾನದ ಜಾಗ ಹೇಗಿತ್ತು ಅಂತ ನೀವು ನೋಡಿದ್ರಿ ಅಲ್ವಾ, ಎಷ್ಟು ಪ್ರಶಾಂತವಾಗಿ ಸೈಲೆಂಟಾಗಿ ಆ ಒಂದು ಹಸಿರಾಗಲಿ ಎಷ್ಟು ಚೆನ್ನಾಗಿತ್ತು ಅಂದರೆ ನಾವು ಇನ್ನು ಸ್ವಲ್ಪ ಹೊತ್ತಿರೋಣ ಅಂತಲೇ ನಮಗೆ ಅನಿಸ್ಬೇಕು, ಆ ಥರ ಇತ್ತು. ಹಾಗೆ ಊಟದ ವ್ಯವಸ್ಥೆನೂ ಕೂಡ ಅಷ್ಟೇ, ಅಷ್ಟು ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ನಿಜವಾಗ್ಲೂ ಅದು ನೋಡಿದ್ರೆ ಖುಷಿಯಾಗುತ್ತೆ. ಒಂದು ಪ್ಲೇಟ್ ವಾಶ್ ಮಾಡೋ ಸಿಸ್ಟಮ್ಮೇ ಆಗಲಿ, ಅಲ್ಲೊಂದು ಬಡಿಸೋ ಸಿಸ್ಟಮ್ ಆಗಲಿ, ನಾವು ಊಟ ಮಾಡುವಂಥದ್ದೇ ಆಗಲಿ, ಪ್ರತಿಯೊಂದು ಅಷ್ಟೇ. ಮತ್ತು ಅಲ್ಲಿ ಸುತ್ತಮುತ್ತಲಿನ ಒಂದು ಪರಿಸರ ಕೂಡ ಅಷ್ಟೇ, ಒಂದು ಪ್ಲಾಸ್ಟಿಕ್ ಕವರ್ ಆಗಲಿ ಎಲ್ಲೂ ಕೂಡ ಬಿಡಬೇಡಿ ಅಂತಲೇ ಅವರು ಕೂಡ ಹೇಳ್ತಲೇ ಇರ್ತಾರೆ. ಮಡ್ಲಕ್ಕಿ ಕೊಡೋರಾಗಲಿ, ಈಗ ಕವರೆಲ್ಲ ಅಲ್ಲಿ ಹಾಕೋದು ಎಲ್ಲ ಮಾಡಬೇಡಿ ಅಂತ ಕೂಡ ಅವರು ತುಂಬ ನಿಗಾ ವಹಿಸ್ತಾರೆ ದೇವಸ್ಥಾನದಲ್ಲೂ ಕೂಡ. ನಾನು ದೇವಸ್ಥಾನಕ್ಕೆ ಬರುವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾವು ವಾಪಸ್ ಹೋಗುವಾಗ ನಾನು ವೀಡಿಯೋ ಮಾಡಿಕೊಂಡೆ. ಹಾಗೆ ಇಲ್ಲಿ ಸಿರಿ ಕೆಫೆ ಅವ್ರನ್ನ ಕೂಡ ನೀವು ನೋಡ್ತಾ ಇದ್ದೀರಾ ಅಲ್ವಾ. ನಿಮ್ಮ ಒಂದು ಅಮೂಲ್ಯವಾದ ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ದೇವಿರಮ್ಮನವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲಿರಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.